ಹಾಯ್ ಫ್ರೆಂಡ್ಸ್, ಮಾತೆರೆಗ್ಲ ಯಾನಿನಿ ಬಸಳೆದ ಕಜಿಪು ಮಲ್ತೊಂದುಲ್ಲೆ. ಉಂದು ಎಂಕ್ಲ ಇಲ್ಲಡೆ ಆತಿನ ಬಸಳೆ. ಉಂದು ಬಸಳೆದ ದೊಂಪ. ಬಸಳೆ ಪಂಡ ಇಂಚ ಉಪ್ಪುಂಡು. ಉಂದು ತುಳುನಾಡು ಮಾತ್ರ ತೂಯರೆ ತಿಕ್ಕುಂಡು, ಕುಡ್ಲದ ಸೈಡ್. ಬಸಳೆದ ಕಜಿಪು ಮಲ್ಪೆರೆ ಯಾನ್ ಒಂಜಿ ಕಟ್ಟು ಬಸಳೆ ದೆತೊಂದೆ. ಐಬಾಕ ಹೆಸರು ಕಾಳು ಪಂಡ ಪದೆಂಗಿ 1/4 ಕಿಲೋ 250 ಗ್ರಾಮ್. ಬಸಳೆನ್ ಶೋ ಕಟ್ ಮಲ್ತ್ ದೀತೆ. ಬೊಕ ಪದೆಂಗಿನ 2 ಗಂಟೆ ಮಾತ್ರ ನೀರುಡ್ ಪಾಡ್ದೆ, ಜಾಸ್ತಿ ಪೊರ್ತು ಪಾಡ್ದಿಜಿ. ಬೋಡಿತ್ತಿನ ಇಂಗ್ರೀಡಿಯೆಂಟ್ಸ್ ಕೊತ್ತಂಬರಿ, ಜೀರಿಗೆ, ಮೆಂತೆ, ಸಾಸಿವೆ, ಕೆಂಪು ಮುಂಚಿ ಒಂಜಿ ಎನ್ಮೊರ್ದು ಒರ್ಂಬ, ಜಾಸ್ತಿ ಖಾರ ಬೊರ್ಚಿ ತರಕಾರಿದ ಕಚ್ಪು. ಐಬಕ್ಕ ಒಂಜಿ ನೀರುಳ್ಳಿ, ಬೊಳ್ಳುಳ್ಳಿ ಮೂಜಿ ಎಸಲು, ಕರಿಬೇವು, ಒಂಜಿ 2 ಚಮಚ ಉದ್ದಿನಬೇಳೆ ಪಂಡ ಉರ್ದು. ಉದ್ದಿನಬೇಳೆ ಪಾಡ್ನೆಡ್ದ್ ತರಕಾರಿದ ಕಚ್ಪು ಮಸ್ತ್ ಟೇಸ್ಟ್ ಆಪುಂಡು. ಯಾನ್ ಯೂಸ್ ಮಲ್ಪೆ ತರಕಾರಿದ ಕಚ್ಪುಗು. ರಡ್ಡ್ ಎಸಲು ಬೆಳ್ಳುಳ್ಳಿ. ಒಂದು ಪೂರ ಮಸಾಲೆ ಪದಾರ್ಥನು ಒಂಚೂರು ಎಣ್ಣೆ ಪಾಡ್ದು 2 ನಿಮಿಷ ಫ್ರೈ ಮಲ್ಪೊಡು. ಇಂಚ ಫ್ರೈ ಮಲ್ಪುನೆಡ್ದ ಮಸಾಲೆ ಶೋಕ್ ಆಪುಂಡು ಮಸ್ತ್. ಇಜಿಂಡ ಫ್ರೈ ಮಲ್ತ್ ಪಂದೆ ಪಾಂಡ ಪಜ್ಜಿ ವಾಸನೆ ಬರ್ಪುಂಡು. ಐಬಕ್ಕ ನೀರುಳ್ಳಿ, ಬೊಳ್ಳುಳ್ಳಿ, ಕೈಬೇವು ಬೊಕ ಉರ್ದು ಒಂತೆ ಎಣ್ಣೆ ಪಾಡ್ದು ಫ್ರೈ ಮಲ್ಪೊಡು. ಇಂಚ ಮಲ್ಪುನೆಡ್ದ್ ಕಜ್ಪು ಮಸ್ತ್ ಟೇಸ್ಟ್ ಆಪುಂಡು. ನೆಕ್ಕ್ ಒಂಜಿ ಕಪ್ಪುದಾತ್ ತಾರಾಯಿ, ಅರಶಿನ ಬೊಕ ಒಂತೆ ಪುಳಿ. ಯಾನ್ ಬಸಳೆನ್ ಕುಕ್ಕರ್ಡ್ ದೀವೊಂದುಲ್ಲೆ. ಒಂತೆ ಉಪ್ಪು ಪಾಡ್ದು ಫಸ್ಟ್ ಬಸಳೆನ್ 2 ವಿಸಿಲ್ ದೆಪ್ಪೊಡು ಕುಕ್ಕರ್ಡ್. ಉಂದು ಕಡೆತಿನ ಮಸಾಲೆ, ಯಾನ್ ಮಿಕ್ಸಿಡ್ ಕಡೆತಿನ ಮಸಾಲೆ. ಮಸ್ತ್ ಸಣ್ಣ ಕಡೆತಿಜಿ, ಗರಿ ಗರಿಯಾದ್ ಕಡೆತೆ. ಉಂದು 2 ವಿಸಿಲ್ ಹಾಕದಿನ ಬಸಳೆ. ನೆಕ್ಕೆ ಯಾನಿತ್ತೆ ಪದಿಂಗಿ ಆ್ಯಡ್ ಮಲ್ತೊಂದುಲ್ಲೆ ಪಂಡ ಹೆಸರು ಕಾಳು. 2 ಗಂಟೆ ಮಾತ್ರ ಒಂದೆ ನೇರ ಪಾಡ್ದಿನಿ, ಜಾಸ್ತಿ ಪೊರ್ತು ಪಾಡ್ದಿಜಿ. ಪಂಡ ಒಂತೆ ಕಜ್ಪು ದಪ್ಪ ಆವಡ್ ಪಂದ್. ಎಂಕುಲು ಕುಡ್ಲದ ಅಂಚಿ ಪೂರ ಇಂಚನೆ ಮಲ್ಪುವ ಕಚ್ಪು ಬಸಳೆಗ್. ಪದೆಂಗಿ ಪಂಡ ಒಂತೆ ದಪ್ಪ ಆಪುಂಡು ಕಚ್ಪು, ಮಸ್ತ್ ಲಾಯ್ಕ್ ಆಪುಂಡು.
ಇತ್ತೆ ಯಾನ್ ಪದೆಂಗಿ ಆ್ಯಡ್ ಮಲ್ತೊಂದುಲ್ಲೆ. ಪದೆಂಗಿ ಪಾಡ್ದು ಒಂಜಿ ವಿಸಿಲ್ ಮಾತ್ರ ಯಾನ್ ದೀಪೆ ಕುಕ್ಕರ್ಡ್. ಇತ್ತೆ ಯಾನ್ ಪಾಡಿಯೆ. ಬಸಲೆ ರಡ್ಡ್ ವಿಸಿಲ್, ಪದೆಂಗಿ ಪಾಡ್ದು ಒಂಜಿ ವಿಸಿಲ್. ಉಂದು ಕಡತಿನ ಮಸಾಲೆ. ನೆಕ್ಕ್ ಯಾನ್ ಒಗ್ಗರಣೆ ಪೂರ ದಾಲ ಎಕ್ಸ್ಟ್ರಾ ದೀವೊಂದಿಜ್ಜಿ, ಇಂಚನೆ ಶೋಕ್ ಆಪುಂಡು ಕಚ್ಪು. ಎಕ್ಸ್ಟ್ರಾ ಒಗ್ಗರಣೆ ಪೂರ ಮಲ್ಪೊಡಂದಿಜ್ಜಿ ಕೂಡ. ಇತ್ತೆ ಯಾನ್ ಬೇಯ್ದಿನ ಬಸಲೆಲ ಪದೆಂಗಿಲ ನೆಕ್ ಆ್ಯಡ್ ಮಲ್ತೊಂದುಲ್ಲೆ. ಕುಡ್ಲದಂಚಿ ಪೂರ ಎಂಕುಲು ಇಂಚನೆ ಮಲ್ಪುನು ಕಜಿಪು. ಕುಡ ಒಗ್ಗರಣೆ ಪೂರ ಪಾಡ್ದು ಮಸ್ತ್ ಡಿಫ್ರೆಂಟ್ ಆದ್ ಮಲ್ಪೊಡಂದಿಜ್ಜಿ, ಇಂಚನೆ ಮಲ್ಪೊಲಿ. ಉಂದಿತ್ತೆ ಯಾನ್ ಗ್ಯಾಸ್ಡ್ ಲೋ ಫ್ಲೇಮ್ಡ್ ದೀಪೆ. ಅಡೇಗೆ ಒಂತೆ ನೀರು ನೀರು ಇತ್ತಿನ ಗಸಿ ಗಸಿ ಆಪುಂಡು. ಇತ್ತೆ ಮಸಾಲೆನ್ ಮಿಕ್ಸ್ ಮಲ್ತದು ಬಸಲೆಲ ಪದೆಂಗಿನ್ಲ ದೀತೆ ಯಾನ್. ಪದೆಂಗಿ ಪಾಡ್ನಡ್ದು ಬಸಲೆಗ್ ಒಂತೆ ದಪ್ಪ ಆಪುಂಡು ಕಚ್ಪು, ಮಸ್ತ್ ಲಾಯ್ಕ್ಲ ಆಪುಂಡು. ಕೆಲವೆರ್ ಬೇತೆ ಬೇತೆ ಪಾಡ್ವೆರ್, ಇಂಚ ಕುಡು ಪಂಡ ಹುರುಳಿಕಾಳು ಬೊಕ ಅವರೆಕಾಳು ಅಂಚ ಪೂರ ಪಾಡ್ವೆರ್. ಎಂಕುಲು ಪದೆಂಗಿ ಪಾಡ್ದು ಮಲ್ತುದ. ಬಸಲೆ ಇಂಚಿ ಕುಡ್ಲದಂಚಿ ಮಾತ್ರ ಒಂದು ತೂಯೆರೆ ತಿಕ್ಕುನು, ಬೇತೆ ಯಾನ್ ಒಲ್ಲ ತೂಯಿಲಕ ಇಜ್ಜಿ ಬೇತೆ ಕೊಡಿಡ್. ಎಂಕುಲು ಇಂಚಿ ಬಸಲೆದ ಕಚಿಪು ಪೂರ ಮಸ್ತ್ ಫೇಮಸ್. ಫಸ್ಟ್ ಬಸಲೆದ ಸೀಸನ್ ಬನ್ನಗಂತೂ ಎಂಕ್ಲು ಕನಪನೆ. ಉಂದು ಇತ್ತೆ ಈ ಸರ್ತಿ ಎಂಕ್ಲ ಇಲ್ಲಡ್ಲ ಮಲ್ದ ಎಂಕುಲು. ಉಂದು ಯಾನ್ ಇತ್ತೆ ಇಲ್ಲದನೆ ಮಲ್ತೀನಿ ಬಸಲೆದ ಕಚ್ಪು. ಎಂಕುಲು ಇಲ್ಲಡ್ ಮಸ್ತ್ ತರಕಾರಿ ಪೂರ ಮಲ್ಪುವೆರ್, ಐಟ್ ಬಸಲೆಲ ಒಂಜಿ. ಇದು ಮಸ್ತ್ ಲಾಯ್ಕ್ ಆಪುಂಡು ಕಚ್ಪು ಪದೆಂಗಿ ಪಾಂಡ. ಬಸಲೆದ ಕಚ್ಪು ಕೊದ್ಯೊಂದುಂಡು. ತುಲೆ ಇತ್ತೆ ಕಚ್ಪು ಒಂತೆ ದಪ್ಪ ಆವೊಂದು ಬತ್ತುಂಡು. ಮಸ್ತ್ ಲಾಯ್ಕ್ ಆಪುಂಡು ಇಂಚ ಮಲ್ತುಂಡ. ನಿಕ್ಕುಲು ಒರ ಟ್ರೈ ಮಲ್ಪುಲೆ. ಯಾನ್ ಮಲ್ದಿನ ಬಸಲೆದ ಕಚ್ಪು ನಿಕ್ಲೆಗ್ ಇಷ್ಟ ಆಂಡ ಪ್ಲೀಸ್ ಎನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಲ್ಪುಲೆ. ಬಸಲೆದ ಕಚ್ಪು ಬೆಚ್ಚ ಬೆಚ್ಚ ಲಾಯ್ಕ್ ಆಪುಜಿ, ಒಂತೆ ಚೌಲಿ ಆಯ್ ಬೊಕ ತಿಂಡ್ರೆ ಮಸ್ತ್ ಲಾಯ್ಕ್ ಆಪುಂಡು. ಬೊಕಲ ಇನಿ ನೈಟ್ ಮಲ್ತುದು ಎಲ್ಲೆ ಕಾಂಡೆ ತಿಂಡ್ರಲ ಶೋಕ್ ಆಪುಂಡು ಮಸ್ತ್. ಇತ್ತೆ ಬಸಲೆದ ಕಚ್ಪು ರೆಡಿ ಉಂಡು. ಬಸಲೆದ ಕಚ್ಪು ರೆಡಿ.